ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅವರ ಪುತ್ರಿ ಸಾನ್ವಿ ಈಗ ಎಲ್ಲ ಕಡೆ ಸೌಂಡ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಮೊನ್ನೆ ಜೀ ಕನ್ನಡಕ್ಕೆ ಮ್ಯಾಕ್ಸ್ ಸಿನಿಮಾ ಪ್ರಚಾರಕ್ಕೆಂದು ಬಂದಾಗಿನಿಂದ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವರ ಪುತ್ರಿ ಸಾನ್ವಿ ಅವರ ವಯಸ್ಸು ಎಷ್ಟು, ಅವರು ಯಾವ ವಿದ್ಯಾಭ್ಯಾಸವನ್ನ ಮುಗಿಸಿದ್ದಾರೆ, ಸಿನಿಮಾದಲ್ಲಿ ಅವರು ಕಾಣಿಸ್ಕೊಳ್ತಾರಾ, ಇದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಸಾನ್ವಿ ಸುದೀಪ್ ಅವರು ಇಷ್ಟ ಅನ್ನೋದಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸ್ಟಾರ್ ನಟ ನಟಿಯರ ಮಕ್ಕಳು ಚಿತ್ರರಂಗಕ್ಕೆ ಎಂಟ್ರಿ ಕೊಡೋದು ಇದೀಗ ಕಾಮನ್ ಆಗಿದೆ. ಆದರೆ ಕೆಲವರು ಸಿನಿಮಾ ಕ್ಷೇತ್ರವನ್ನ ಹೊರತುಪಡಿಸಿ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಳ್ತಾರೆ. ಇದೀಗ ಕನ್ನಡ ಚಿತ್ರರಂಗದಲ್ಲಿರುವ ಕಲಾವಿದರ ಮಕ್ಕಳು ಸಿನಿಮಾದಿಂದ ದೂರ ಉಳಿದು ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ತಿದ್ದಾರೆ. ಅದರಲ್ಲಿ ಕಿಚ್ಚ ಸುದೀಪ್ ಅವರ ಪುತ್ರಿ ಸಾನ್ವಿ ಕೂಡ ಒಬ್ರು ಅಂತ ಹೇಳ್ಬೋದು. ಇನ್ನು ಸಾನ್ವಿ ಅವರಿಗೆ ಇದೀಗ ಇಪ್ಪತ್ತೊಂದು ವರ್ಷ ವಯಸ್ಸು. ಅಭಿನಯ ಚಕ್ರವರ್ತಿ ಸುದೀಪ್ ಹಾಗೂ ಪ್ರಿಯಾ ರಾಧಾಕೃಷ್ಣನವರ ಮುದ್ದು ಮಗಳು ಸಾನ್ವಿ ಎರಡ್ ಸಾವಿರದ ನಾಲ್ಕರ ಮೇ ಇಪ್ಪತ್ತರಂದು ಜನಿಸ್ತಾರೆ. ಇವರಿಗೆ ಇಪ್ಪತ್ತೊಂದು ವರ್ಷ ವಯಸ್ಸು. ಇನ್ನು ಸಾನ್ವಿ ಅವರು ಹೈದರಾಬಾದ್ನಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿದ್ದಾರೆ. ಇವರಿಗೆ ಸಂಗೀತ ಅಂದ್ರೆ ತುಂಬಾ ಇಷ್ಟ ಅಂತೆ. ಅಪ್ಪನಂತೆ ಮಗಳು ಕೂಡ ಸಂಗೀತದಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಹೊಂದಿದ್ದಾಳೆ. ಸುದೀಪ್ ಅವರ ತರಾನೇ ಸಾನ್ವಿ ಅವರು ತುಂಬಾ ಚೆನ್ನಾಗಿ ಹಾಡ್ತಾರೆ. ಪೇಂಟಿಂಗ್ ಅಂದ್ರೆ ಸಾನ್ವಿ ಅವರಿಗೆ ಪಂಚ ಪ್ರಾಣವಂತೆ. ಸಮಯ ಸಿಕ್ಕಾಗೆಲ್ಲ ಪೇಂಟಿಂಗ್ ಮಾಡ್ತಾರೆ. ಇನ್ನು ಕಿಚ್ಚ ಸುದೀಪ್ ಅವರ ಅಕ್ಕನ ಮಗ ಸಂಜಿ ಸಂಜೀವ್ ನಾಯಕನಾಗಿ ನಟಿಸಿ ನಿರ್ದೇಶನ ಮಾಡುತ್ತಿರುವಂತಹ ಜಿಮ್ಮಿ ಸಿನಿಮಾಗೆ ಹಾಡೊಂದನ್ನ ಬರೆದು ಹಾಡುವ ಮೂಲಕ ಸಿಂಗರ್ ಆಗಿ sandalwood ಗೆ ಸಾನ್ವಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಹಿಂದೆ ಕಿಚ್ಚ ಸುದೀಪ್ ಅವರ ವಿಕ್ರಾಂತ್ ರೋಣ ಸಿನಿಮಾದ ರಾರಾ ರಕ್ಕಮ್ಮ ಹಾಡಿನ ಟ್ರ್ಯಾಕ್ ಸಾಂಗ್ನ ಕೂಡ ಇವರೇ ಹಾಡಿದ್ರು. ಇನ್ನು ಇವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದು, ಇನ್ಸ್ಟಾಗ್ರಾಂನಲ್ಲಿ ಮೂರು ಲಕ್ಷದ ಎಂಬತ್ತೈದು ಸಾವಿರ ಜನ ಫಾಲೋವರ್ಸ್ನ ಸಾನ್ವಿ ಅವರು ಹೊಂದಿದ್ದಾರೆ. ಸಾನ್ವಿಗೆ ಸಿದ್ಧಾರ್ಥ್ ಮಲ್ಹೋತ್ರಾ ನೆಚ್ಚಿನ ಹೀರೋ ಆದ್ರೆ ಅವರ ಬಗ್ಗೆ ಆಗಾಗ ಪೋಸ್ಟ್ನ ಹಾಕ್ತಾ ಇರ್ತಾರೆ. ಇನ್ನು ಸಿಂಗರ್ ಆಗಿ ಮಾತ್ರವಲ್ಲದೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೂಡ ಜಿಮ್ಮಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ದು, ಸಿನಿಮಾ ಮೇಕಿಂಗ್ ಬಗ್ಗೆ ಕಲಿಯಲು ಇದು ಸಹಾಯಕ ಆಗುತ್ತಂತೆ. ನನಗೆ ಸಿನಿಮಾ ಮೇಕಿಂಗ್ ಹಾಗೂ ನಟನೆಯಲ್ಲೂ ಆಸಕ್ತಿ ಇದೆ ಎಂದು ಸಂದರ್ಶನ ಒಂದರಲ್ಲಿ ಸಾನ್ವಿ ಹೇಳ್ಕೊಂಡಿದ್ದು, ತಂದೆಯ ಚಿತ್ರಕ್ಕೂ ಕತೆ ಬರೆಯುವ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಕಿಚ್ಚನ ಅಭಿಮಾನಿಗಳು ಸಾನ್ವಿ ಅವರನ್ನ ಬೆಳ್ಳಿ ಪರದೆ ಮೇಲೆ ನೋಡಲು ಕಾಯ್ತಾ ಇರೋದ್ರಿಂದ ಸಾನ್ವಿ ಅವರು ಚಿತ್ರರಂಗಕ್ಕೆ, ಅದರಲ್ಲೂ ನಟನೆಗೆ ಎಂಟ್ರಿ ಕೊಡ್ತಾರೆ ಅನ್ನೋದು ಪಕ್ಕಾ ಆಗಿದೆ. ಸದ್ಯ ಸಿಂಗರ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಗುರುತಿಸಿಕೊಂಡಿರುವ ಸಾನ್ವಿ ಮುಂದೊಂದು ದಿನ ಆಕ್ಟರ್ ಆಗಿಯೂ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡುವ ನಿರೀಕ್ಷೆ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.